ನಿಮ್ಮ ಹೆಸರೇನದ? ಲಕ್ಷ್ಮೀಬಾಯಿ. ಅವರು ಬಿಸ್ದನಿ ಮಾಡತ್ತಾರ ಜೋಳ ಬೇ ತುಂಬಾ ಚೆನ್ನಾಗಿ ಬಿಸ್ದನಿ ಮಾಡಿದ್ದಾರೆ ನೋಡಿ. ಅವ್ರು ಒಂದ್ ತುಂಬಾ ಒಳ್ಳೆ ಕತೆ ಹೇಳ್ತಾರ, ಕೇಳ್ರ.
ತಿಂದ
ಬಿಳಿ ಜೋಳಕ್ಕ ಏನ್ ನುಸಿಗೆ ಒಳಗಡೆ.
ಗೊತ್ತಿಲ್ಲ ಅಂತ ಕೇಸಿಟ್ಟವ.
ಹ್ಮ್
ಅದಕ್ಕೆ ಮತ್ತೆ ಹಿಟ್ಟಿಲ್ಲ ವಾಯಲ್ಲ.
ಹಂಗ. ಹ್ಮ್. ಹಾಯ್ ಗೈಸ್, ಇವರು ನಮ್ಮ ತಾಯಿಯವರು. ಇವರು ಜೋಳವನ್ನು ನೋಡಿ ಈ ರೀತಿ ಕೇರ್ತಾರೆ. ಇನ್ನು ನಮ್ಮ ತಾಯಿಯವರು ತುಂಬಾ ಒಳ್ಳೆ ಒಳ್ಳೆ ಕತೆಗಳವ ಅವ್ರ ಹತ್ರ, ಅವ್ರು ಹೇಳ್ತಾರ ನೋಡಿ, ಕೇಳಿ.
ಬೀಸದಾನಿ ಮಾಡ್ಕೋತ ಕತ್ ಹೇಳಂದ್ರ.
ಹ್ಮ್ ಹೇಳ್ರಿ.
ಏ ಬಾಗ ಪರ್ತಿಪ ಹೇಳ್ತೆ ಬಾ.
ಏ ಬಾರತಮ್ಮ. ಯವ್ವ, ಸೂರ್ಯಚಂದ್ರ ಕತೆ ಹೇಳ್ರಿ, ಚಂದ ಹೇಳ್ತೀರಿ ನೀವು.
ಹ್ಮ್
ಇನ್ನೊಂದು ಅದು ಸೂರ್ಯಚಂದ್ರದ, ಅದು ಬಿ ಚಂದ ಅದ ಕತೆ.
ಅವೆಲ್ಲ ಈಗ ಹೇಳಲ್ ಕಡೆಯಿಂದ ನೆನಪು ಹೋದಂಗ ಆಗ್ಯಾವ. ಈಗ ಸದಾ ಈಗ ಪಾರಮ್ಮ
ಹ್ಮ್ ಏ ಈಗ ಸದ್ಯ ನೀಲ್ಕಂಠರಾಜನ್ ಅದಲ್ಲ. ಹ್ಮ್ ಅದೇ ಹೇಳ್ರಿ.
ಅವೆಲ್ಲ ಹಾಡಿದ ಮೇಲೆ ಬರ್ತಾವ. ತಂದೆ ಇದ್ರ ತಾಯಿಗೆ ಮಗ ಏನಕ್ಕೆ ಕೇಳ್ತಾನ, ನಮ್ಮ ಬಾಬಾ ಎಲ್ಲಿಗೆ ಹೋಗ್ಯಾನ ಅಂತ ಕೇಳ್ತಾನ
ಹ್ಮ್ ಯಾರು?
ಮಗ.
ಮಗ. ಯಾರಿಗ್? ತಂದೆಗೆ.
ತಾಯಿ ಕೇಳ್ತಾನ ನಮ್ಮ ಬಾಬಾ ಎಲ್ಲಿಗೆ ಹೋಗ್ಯಾನ.
ತಾಯಿ ಕೇಳ್ತಾನ. ಹ್ಮ್ ಹಾ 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 ಹ್ಮ್
ನಿಮ್ಮ ಬಾಬಾ ಹವಳ ಮುತ್ತು
ಹ್ಮ್
ಇದಕ್ಕೆ ಹೋಗ್ಯಾರ ಶಾವಕ ಹೈದ್ರಾಬಾದಕ್ಕರ ಅಂತ ಹಿಂಗೇಳಿ ಸಮುದ್ರದಾಗ ಹೋಗಿ ಹವಳ ಮುತ್ತು ಮಾರಿ ಮನೆ ಕಟ್ಸ್ಯಾರ ಅಂತ ಹೇಳ್ತಾಳ ಆಕಿ.
ಸಮಂದರ್. ಹಾ ಹ್ಮ್ ತಾಯಿ ಮಗನಿಗ.
ತಾಯಿ ಹೇಳ್ತಾಳ ಮಗನಿಗೆ.
ಅವತ್ ಮಗ ಕೇಳ್ತಾನ, ಬಾಬಾ ಯಾಕಡೆ ಹೋಗ್ಯಾರ ಅಂತ ಕೇಳ್ತಾರ ತಂದೆ.
ಹ್ಞೂ ಹ್ಞೂ ಹ್ಞೂ
ಹ್ಮ್
ಮತ್ತು ಇದು ಮನೆ ಹೆಂಗೆ ಕಟ್ಸಿರವ ಅಂದ್ರೆ ನಿಮ್ಮ ಅಪ್ಪವರು ಹವಳ ಮುತ್ತು ಮಾರಿ ಮನೆ ಕಟ್ಸ್ಯಾರ ಅಂತ ಹೇಳ್ತಾನ.
ಹಾ
ಹವಳ ಮುತ್ತು ಮಾರಿ ಮನೆ ಕಟ್ಸ್ಯಾರ ಅಂದ್ರೆ ಮತ್ತೆ ನಾ ಭೀ ಹೋಯ್ತೆ ಅಂತ ಹೇಳ್ತಾನ.
ಹಾ ಹಾ
ನಾ ಭೀ ಹೋಯ್ತೆ ಮನೆ ಕಟ್ಟಿಸ್ತಾನ ನಾ ಭೀ ಹಿಂಗೆ ಅಂತಾನ.
ಹಾ
ಅಂದ್ರೆ ಮತ್ತು ಕಟ್ ಯಾರು ತಾಯಿ ತಾಯಿ ಕೇಳಿದ್ರ ಮತ್ತು ಯಾವ ನಾ ಹೋಯ್ತೀನಿ ಒಂದು ಬಾರ ವರ್ಷ ಬರಲ್ಲ ನಾನು ಹೆಣ್ ತಂದಿಗೆ ಕೇಳ್ತಾನ ಮಗ.
ಹ್ಮ್ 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 ಹ್ಮ್
ಬಾಬಾ ನಾ ಹೋಯ್ತೆ ಸಮುದ್ರಕ್ಕೆ ಮುತ್ತು ಹೊಳ ತರ್ತಾ ಮತ್ತೇನದ ಅಂದ್ರೆ ಇದು ನನ್ನ ಹೆಂಡ್ತಿ ಜಾಕಿ ನೋಡ್ರಿ ಅಂದ್ರೆ ದನ ಕರು ಅದೇನೋ ಮತ್ತು ನಾ ದಾವಣಿ ಹಚ್ಚಿ ಕಟ್ಲಿ ಅಂತಾಳಕಿ ಹೆಂಡ್ತಿ.
ಹ್ಮ್ ಹ್ಮ್ ಹಾ
ನಾ ಹೋಯ್ತೆಪ್ಪ ಒಂದು ಬಾರ ವರ್ಷ ಬರಲ್ಲ ಈಕ ಅಂತಂದು ಹೇಳಿ ಹೋಯ್ತಾನ.
ಹ್ಮ್ ಹ್ಮ್
ಹೋಗೋ ಹೊತ್ತಿಗೆ ಏನದ ಅಂತಂತಂದ್ರೆ ತಾಯಿ ರೊಟ್ಟಿ ಬುತ್ತಿ ಮಾಡಿ ಕಟ್ತಾಳ
ತಾಯಿ ಯಾರಿಗೆ? ಮಗನಿಗೆ.
ಮಗನಿಗೆ.
ಹಾ, ಎಸ್ ಸಾರ್ಕ್ ಹೋಯ್ತಾನೆ ನಮ್ಮ ಮಗ.
ಹಾಂ, ಗಳಸ್ಕೊಂಬರ್ಲಕ್ಕ ಹೋಯ್ತಾನ ಮುತ್ತು ಹೊಳೆಲ್ಲ.
ಹ್ಮ್ ಹ್ಮ್
ಬುತ್ತಿ ಕಟ್ರಿ ಎತ್ತಿನ ಮೇಲೆ ಇಟ್ಕೊಂಡು ಹೋಯ್ತಾನ. ಹೋಯ್ತಾ ಹೋಯ್ತಾ ಹನುಮಾನ್ ದೇವ್ರಿಗೆ ಶರಣ ಮಾಡಿ ಹೋಯ್ತಾನ.
ಹಾ
ಹೋಯ್ತಾ ಹೋದ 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 ಬಾರ ಹರ್ದರಿ ಹೋದ.
ಹಾ
ಬಾರ ಹರ್ದರಿ ಮೇಲೆ ಏನದ ಅಂತಂದ್ರ ಭಾರಂ ಬಾಯಿ ಇರ್ತದ, ಒಂದು ನಂದೆಲ್ಲದ ಗಿಡ ಅಂತ ಇರ್ತದ.
ಹ್ಮ್ ನಂದೆಲ್ಲ ಗಿಡ.
ಹಾ,
ಆ ಹಂಗ ಅಂದ್ರೆ ನಂದೆಲ್ಲ ಗಿಡ ಅಂದ್ರೆ
ನಂದಿ ಗಿಡ ಅಂದ್ರ ಇದು ಆಲ್ದ ಗಿಡ ಅಂತ ಹ್ಮ್ ಹ್ಮ್ ಆಲ್ದ ಗಿಡ.
ಆಲದ ಗಿಡ, ಪೀಪಲ್ ಕಾ ಝಾಡ್.
ಆಲ್ದ ಗಿಡದ ತೆಳಗ ನೀರ್ ಎತ್ತಿಗೆ ನಿಂದ್ರಿಸಿ ಆಯ್ತು ಕುಂತು ಅಲ್ಲಿ ಬಾಯ್ದಾಗ ಹೋಗಿ ನೀರು ಕೊಂಡು ಮತ್ತು ಕಂಬಳಿ ಹಾಸಿ ಕುಂತು ಅಲ್ಲೇ ಜರ ನಿದ್ದೆ ಹತ್ತಿ ಹೈರಾಣಾಗಿಂದ ಇರ್ತಾನ.
ಹ್ಮ್ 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 ಹ್ಮ್
ಹಾದಿ ನಡ್ಕೋತ ಮಲ್ಕೋತಾನ ಅಲ್ಲೇ.
ಹಾ
ಮಲ್ಕೊಂಡವ ಆ ಆಲದ ಗಿಡದ ಮೇಲೆ ಏನದ ಅಂತಂದ್ರೆ ಇದು
ಹ್ಮ್
ಹೆಣ್ಣು ಪಕ್ಷಿ ಗಂಡು ಪಕ್ಷಿ ಎರಡು ಮಾತಾಡ್ತಾವ.
ಹ್ಮ್
ಇವರು ರಾಜರು ಮನ್ಯಾಗಿದ್ರ ರತನ್ ಸಿಂಗ್ ಎಂಬ ಮಗ ಹುಡ್ತಾನ.
ಹ್ಮ್ ರತನ್ ಸಿಂಗ್.
ರತನ್ ಸಿಂಗ್ ಎಂಬ ಮಗ ಹುಡ್ತಾನ. ಹತ್ತರ ಮುತ್ತು ಉಳ್ತಾವ, ನಕ್ಕರ ರತನ್ ಉಳ್ತಾವ.
ಹಾ
ರತನ್ ಸಿಂಗ್ ಎಂಬ ಮಗ ಹುಡ್ತಾನ ಅಂತ ಹೇಳ್ತಾರ.
ಹ್ಮ್
ರತನ್ ಸಿಂಗ್ ಎಂಬ ಮಗ ಹುಡ್ತಾನ ಅಂದ್ರ ಅವ್ನ ನಿದ್ದಿಗಣ್ಣಗಿಂದ ನೀಲಕಂಠ ರಾಜ ಎದ್ದು ಕೊಡ್ತಾನ.
ಹಾ ಹಾ ಹ್ಮ್
ನೀಲಕಂಠ ರಾಜ ಇಲ್ಲಿ ಮನುಷ್ಯರಿಲ್ಲ, ಮಾನ್ರಿಲ್ಲ, ಮತ್ತು ಯಾರನ್ನೇ ಇಲ್ಲ, ಯಾರು ಮಾತಾಡತ್ತಾರಪ್ಪ ನಂಗೆ ಹಿಂಗ ಅಂತ.
ಹ್ಮ್
ಅವು ಪಕ್ಷಿಗಳು ಚೂ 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 ಮಾಡ್ತಾವ. ನಾವೇಂದ
ಹ್ಮ್ ಅಂದ್ರೆ ಅದಕ್ಕೆ ಸಿಗ್ನಲ್ ಕೊಟ್ಟೆ ನಂಗೆ.
ನಾ ಇದು ನೀವೇನದ ಅಂತಂದ್ರೆ ಇವತ್ತಿನ ದಿನ ನೀವು ಮನ್ಯಾಗಿದ್ರೆ ರತನ್ ಸಿಂಗ್ ಎಂಬ ಮಗ ಹುಡ್ತಾನ, ಹತ್ರ ಮುತ್ತು ಹೋತಾವ, ನಕ್ಕರ್ ರತನ್ ಉಳ್ತಾವ ಅಂತ ಹೇಳ್ದವು ಪಕ್ಷಿಗಳು.
ಹ್ಮ್ ಪಕ್ಷಿಗಳು ಹೇಳ್ತಾವೇನು?
ಪಕ್ಷಿಗಳು ಹೇಳ್ತಾವ.
ಹಾ
ಅಂದ್ರ ನಾ ಮನ್ಯಾಗ ಇರ್ಲಕ್ಕ ಈಗ ಬಾರ ಹರ್ದರಿ ಬಂದ ನಂಗೆ ಈಗ ಮನೆಗೆ ಹೋಗ್ಲಕ್ಕ ಹೆಂಗೆ ಟೈಮ್ ಕಲಿಬೇಕು, ನಾ ಹ್ಯಾಂಗೆ ಇರಬೇಕು ಅಂತಲತ್ತನು.
ಒಂದ್ ಹ್ಮ್ ಹ್ಮ್
ಅಂದ್ರೆ ಹೆಣ್ಣು ಪಕ್ಷಿ ಗಂಡು ಪಕ್ಷಿ ಇಬ್ಬರು ಪಕ್ಷಿಗಳಿದ್ದ ನಾವು ಕಟ್ ಗೋಣಿ ಗೋಣಿ ಕಟ್ಕೊಂಡು ಗೋಣಿನ ಮೇಲೆ ನೀನು ಕೂಡ್ಸ್ಕೊಂಡೋದ್ ಮನೆ ಬಲ್ಲಿ ಬಿಡ್ತೇವೆ ಅಂತ ಹೇಳ್ತಾರೆ
ಹಾ
ಪಕ್ಷಿಗಳು ನೀಲ ನೀಲಕಂಠ ರಾಜ.
ಪಕ್ಷಿಗಳು. ಹಾ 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 ಪಕ್ಷಿಗಳು ನೀಲ್ಕಂಠ ರಾಜಾಗ ಹೇಳ್ತಾವ.
ಅಂದ್ರೆ ಹ್ಞೂ ಅಂದ್ರೆ ನೀಲಕಂಠ ರಾಜ ಅವು ಪಕ್ಷಿಗಳು ಗೋಣಿ ಗೋಣಿ ಕಟ್ಕೊಂಡು ನೀಲಕಂಠ ರಾಜ ಕೂಡ್ಸ್ಕೊಂಡು ಬಂದು ಎಲ್ಲಿ ಅವ್ರ ದರ್ವಾಜದ ಮುಂದೆ ನಿಂತನು ನೀಲಕಂಠ ರಾಜ.
ಹ್ಮ್ ಹಾ ಹ್ಮ್ ಹಾ ಹಾ
ಆಕಿ ನೀಲ್ಗಂಗಾಗ ಏನದ ಅಂತಂದ್ರೆ ಬಾರ ವರ್ಷ ಬರಲ್ಲ ಅಂದ್ರೆ ಆಕಿ ಮಾಡ್ಯದ ಮೇಲೆ ಇಟ್ರೆ ಮಾಡ್ಯದ ತೆಳಗೆ ಇಳದೇ ಇದ್ದಿಲ್ಲ ಆಕಿ.
ಹಾ
ನೀಲಕಂಠ ರಾಜ ಬಂದನು ತಟ್ಟಿ ತೆರೆಯ ನೀಲ್ಗಂಗಾ ಅಲತನು.
ಹಾ
ನಂದು ತಟ್ಟಿ ತೆರೆಯೋದು ಆರ್ಡರ್ ಇಲ್ಲ, ಕಳ್ಳ ಹನನೋ ಸುಳ್ಳು ಹನನೋ ಯಾರನ್ನೋ ತಟ್ಟಿ ತೆರೆಯಲ್ಲತ್ತಾರ, ಇಲ್ಲಿ ಯಾರ್ಯಾರು ಬರೋದಿಲ್ಲ ಅಂತ ಹೇಳ್ತಾಳ ನೀಲಗಂಗಾ.
ಹ್ಮ್. ಹಾ. ಹಾ. ನೀಲ್ಗಂಗಾ.
ನೀಲಗಂಗಾ ನೀಲಕಂಠರಾಜನ ಹೆಂಡತಿ ನೀಲಗಂಗಾ.
ಹ್ಮ್. ನೀಲ್ಗಂಗಾ. ಹಾ.
ಅಂದ್ರೆ ಆಕೆ ಏನು ಮಾಡ್ತಾಳ, ಕಳ್ಳಿಲ್ಲ ಸುಳ್ಳಿಲ್ಲ, ನಿನ್ನ ಪುರುಷ ನೀಲಕಂಠ ರಾಜ ಇದ್ದೆ ತಟ್ಟಿ ತೆರಿ ನೀಲಗಂಗಾ ಅಂತಾರ.
ಹ್ಮ್. ಹ್ಮ್. ಹಾ.
ಅಂದ್ರ ಇಂಥ ಸಟ್ ಸರತ್ರಿ ಹೇಳಿ ಯಾರು ಬಂದ್ರೇವ ಏನು ದೇವ್ ಅದನೋ ಭೂತ ಅದನೋ ಅಂತ ಹಿಂಗೆ ಏನು ಭೀ ಅಂತದ್ ನೋಡು.
ಹ್ಮ್. అవునవునవును.
ದೇವ್ ಅದನೋ ಭೂತ ಅದನೋ ಕಳ್ಳನೋ ಏನನ್ನೋ ಅಂತ ಈಕಿ ಆಕೆ ಹಂಗಲ್ಲತ್ತಳು.
ಹಾ.
ಕಳ್ಳಲ್ಲ ಸುಳ್ಳಲ್ಲ ದೆವ್ವಲ್ಲ ಭೂತಲ್ಲ, ನಿನ್ನ ಗಂಡ ನೀಲಕಂಠ ರಾಜ ಇದ್ದೆ ತಟ್ಟಿ ತೆರಿ ನೀಲಗಂಗಾ ಅಂತಾರ.
ಹ್ಮ್. ಹ್ಮ್.
ನನ್ನ ಪುರುಷ ನೀಲಕಂಠ ರಾಜ ಇದ್ರೆ ತಟ್ಟಿ ಕುಲುಪ್ ತಾನೇ ತೆರಿಬೇಕು, ಆರು ಸಮಯ ತಾನೇ ಉರಿಬೇಕು ಅಂತ ಹೇಳ್ತಾಳೆ ಆಕೆ.
ಹ್ಮ್.
ಅಂದ್ರೆ ಅವ ನೀಲಕಂಠ ರಾಜ ಇರ್ತಾನಲ್ಲ, ಆಯಿತು ತಟ್ಟಿ ಕುಲುಪ್ ತಾನೇ ತೆಂತಾನೆ ತೆರೀತು, ಆರು ಸಮಯ ತಾನೇ ಉರಿದು ಬಂದ್ರು ನೀಲಕಂಠ ರಾಜ ಮನ್ಯಾಗ.
ಹ್ಮ್. ಹ್ಮ್. ಹ್ಮ್.
ಮನ್ಯಾಗ ನೀಲಕಂಠ ರಾಜ ಬರ್ಬೇಕಾದ್ರೆ ಏನದ ಅಂತಂದ್ರೆ ಬಂದು ಮಂಚದ ಮೇಲೆ ಕುಂತ್ರು, ಮಾತುಕತೆ ಆಡಿದ್ರು, ಜಳಕ ಶಿವ ಪೂಜೆ ಮಾಡಿದ್ರು.
ಹ್ಮ್. ಹ್ಮ್.
ಜಳಕ ಶಿವ ಪೂಜೆ ಮಾಡಿ ಏನದ ಅಂತಂದ್ರೆ ನಾವು ಹೋಯ್ತೆ ಅಂತ ಹೇಳೋದು.
ಹ್ಮ್.
ಮತ್ತೇನದ ಅಂತಂದ್ರೆ ಹೋಗೋದು ಹೋಯ್ತ್ರಿ, ಇದೇ ಶರ್ಗ್ ಹಿಂಗೆ ನಿಂತ್ರ ಯಾರಿಗಾಗ್ಯೋ ಏನಿಲ್ಲ ಅಂತ ನಿಮ್ಮ ಅವ್ವಾರು ಬೈತಾರ ನನಗೆ. ಇದು ನಿಮ್ಮ ಅವ್ವ ನಿಮ್ಮ ತಾಯಿ ತಂದೆ ಅದ ನನಗೆ ಇದು ಮಾಡ್ತಾರೆ, ನಾ ನಾ ಹ್ಯಾಂಗೆ ಮಾಡಲಿ, ಇದೇ ಶರ್ಗ್ ನಂಗೆ ಹಿಂಗೆ ನಿಂತರ, ನಿಮ್ದು ಏನ್ರ ನಂಗೆ ಕೂನ ಕೊಡ್ರಿ ಅಂತ ನೀಲಕಂಠ ರಾಜ ನೀಲಗಂಗಾ.
ಬೈತಾರ. ಹಾ. ಹಾ.
ಅಂದ್ರೆ ಅವ ಉಂಗೂರು ಕೊಡ್ತಾನ ಕೈದಾಗಿಂದು, ಒಂದು ಹಚ್ಕೊಂಬಂದು ಶಾಲ್ ಕೊಡ್ತಾನ.
ಹಾ. ಹಾ.
ಆಯ್ತು, ಮತ್ತ ಪಕ್ಷಿಯೇ ಹೋಯ್ತಾನ
ಹಾ.
ಹೋಯ್ತಾನ ಹೋಯ್ತಾನ ಮತ್ತ ಒಂದು ಐದಾರು ತಿಂಗಳು ಹೋಗ್ಲಕ್ಕ ಆಕಿ ಹೊಟ್ಟೆ ನಿಂದಿರ್ತದ. ಅದೇ ಗರ್ಭ ಹಂಗೆ ಮೂಡ್ತದ,
ಹಾ.
ಅದೇ ಗರ್ಭ ಅದೇ ಗರ್ಭ ಹಂಗೆ ಮೂಡ್ಬೇಕಾದ್ರೆ ಮತ್ತೇನು
ಹಾ.
ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳು,
ಹ್ಮ್.
ಐದು ತಿಂಗಳು ಐತೆ.
ಹ್ಮ್.
ನೀಲಮ್ಮನ ಅತ್ತಿ ನೀಲಗಂಗಾ ನೀರೇ ಇಲ್ಲ, ನಮ್ಮ ನೀಲಕಂಠ ರಾಜ ಹೋಗಿ ತೋಲ್ ದಿನ ಆಯ್ತು, ಪೋರಿ ನೀರ ಹೊಯ್ಯರಿ ಅಂತಂದು ಬೆಳ್ಳಿ ಬಟ್ಲಾಗ ಒಳ್ಳೆ ಎಣ್ಣೆ ತಕೊಂಡು ಮ್ಯಾಲ ಮಾಡಿದ ಮೇಲೆ ಹೋಯ್ತಾಳ ಆಕಿಗೆ ಎಣ್ಣೆ ಹಚ್ಚಲಾಕ ಸೊಸಿ.
ಹ್ಮ್. ಹ್ಮ್. ಹ್ಮ್.
ಆಕಿ ತಲೆ ಬಿಚ್ಚಿ ಬಿಚ್ಚಿ ಎಣ್ಣೆ ಹಚ್ತಾ ಹಚ್ತಾನೆ ಈಗ ತೆಳ್ಳಗಿದ್ದಿನ ಮನುಷ್ಯ ದಪ್ಪ ಆಗಲ್ಲ.
ಹ್ಮ್.
ಯಾಕೆ ನೀಲಗಂಗಾ ಹಿಂಗೆ ಹೆಂಗಾಯ್ತು, ಯಾಕೋ ನಿನ್ನ ಬಣ್ಣ ಕೆಂಚಗಾಗ್ಯದ, ಬಣ್ಣ ಬೇರೆ ಬೇರೆ ಆಗ್ಯದ, ಏನು ಬಳಗಾರ ಬಂದಾನ ಏನು ಕಾಳು ಬಂದಾನ, ಯಾರು ಬಂದಾರ, ಏನು ಸುದ್ದಿದಿ, ನೀ ಯಾರಿಗೆ ಬಸರದು ಹೇಳು ಅಂತ ಕೂಡ್ತಾಳೆ ಅತ್ತಿ.
ಹಾ.
ಅದಕ್ಕೆ ಅಂದ್ರೆ ಅತ್ತಿ ಈಗ ನಿಮ್ಮ ಮಗ ಬಂದ್ರಿ ಈಗ ಉಂಗುರು ಕೊಟ್ರ ನೋಡ್ರಿ ನಿಮ್ಮ ಮಗಂದು ಉಂಗುರು ಅಂದ್ರು.
ಹಾ. ಹ್ಮ್.
ಅಂದ್ರೆ ಇದು ಇಂಥ ಉಂಗುರು ಏಸಿರಲ್ಲ ಇಂಥ ಊರೊಳಗೆ ಯಾರ ಹೇಳು ಅಂತಾಳ ಅತ್ತಿ.
ಹ್ಮ್. ಹ್ಮ್.
ಅಂದ್ರೆ ಭೀ ಮತ್ತೆ ಶಾಲ್ ಕೊಡ್ತಾನ, ಗಂಡ ಕೊಟ್ಟು ಹೋಯ್ತಾನಲ್ಲ ಅದು ಶಾಲ್.
ಹ್ಮ್. ಹಾ.
ಏಕ ನಿಮ್ಮ ಮಗಂದು ಶಾಲ್ ಅದ ತೊಕೊರತ್ತಿ ಅಂತ.
ಹ್ಮ್.
ಇಂಥ ಶಾಲ್ ಏನು ಮಾಡ್ತೀನಿ, ಅವ ಹೋಗಿ ಈಗ ಎಷ್ಟು ದಿನ ಆಯ್ತು ಈಗ ಗರ್ಭ ಮೂಡ್ಯದ ಅಂದ್ರೆ ಮತ್ತೆ ನೀ ಯಾರಿಗೆ ಬಸರ್ತಿ ಯಾರ ಹೇಳಂತ ಅತ್ತಿ ಹುಡ್ಕೋತ ಬಡ್ಕೋತ ಮಾಡ್ಯಾರ ತೆಳಗೆ ತರ್ತಾಳ ಆಕಿ.
ಹಾ.
ಮಾಡ್ಯಾರ ತೆಳಗೆ ತರನ ತಂದಿರ್ತಾನ ತೆಳಗ.
ಹ್ಮ್.
ನೋಡ್ರಿ ನಿಮ್ಮ ಸಸಿ ನೀಲ್ಗಂಗ ಹಿಂಗೆ ಮಾಡ್ಯಾಳ.
ಹ್ಮ್.
ಮತ್ತೇನದ ಅಂತಂತಂದ್ರೆ ಅಲ್ದ ಗುಣ ಮಾಡ್ಯಾಳ, ನಮ್ಮ ಮಾನ ಕಳ್ದಾಳ, ಈಕಿ ನಮ್ಮ ಮನ್ಯಾಗ ಇರೋ ಜೋರತ್ತಿಲ್ಲ ಅಂತಾರೆ.
ಹ್ಮ್. ಹ್ಮ್.
ಯಾರೋ ಇಬ್ಬರು ಅತ್ತಿ ಸ ಮಾವ ಅತ್ತಿ ಇಬ್ಬರು ಅಂದ್ರೆ ಹಿಂಗೆ ಏನಂತಾಳೆ ಎಲ್ಲನೇ ಆಕೆ ಕೊಟ್ಟಿರಲ್ಲ ಆಕಿ ಉಂಗೂರು ಶಾಲ್ ನನ್ನ ಗಂಡ ಕೊಟ್ಟಾರ ಅಂತ ಹೇಳ್ತಾಳೆ.
ಹ್ಮ್. ಹ್ಮ್. ಹ್ಮ್.
ಇಲ್ಲ ಇಲ್ಲ ನೀ ಯಾರಿಗೆ ಬಸ್ರಾಗಿದೋ ಅಂತಂದು ಹೇಳ್ತಾಳೆ.
ಹ್ಮ್.
ಹೇಳ್ಬೇಕಾದ್ರೆ ಅಕ್ಕಿ ಏನು ಮಾಡ್ತಾಳ, ಅವ್ರ ಮಮ್ಮಿ ಏನು ಮಾಡ್ತಾನ, ಕಡಾಯಿ ತರಿಸ್ತಾನ.
ಹ್ಮ್. ಹ್ಮ್.
ಕಡೆದಾಗ ಎಣ್ಣೆ ಕಾಸ್ತಾರ. ಎಣ್ಣೆ ಕಾಸಿ ನೀ ಸತಿಗೆ ದಕ್ಕಿದ್ರೆ ಇಳಿ ಅಂತ ಅಂದು ಹೊಡಿತಾರ.
ಹ್ಮ್. ಹಾ. ಹಾ.
ಮೊಮ್ಮಗನ ಹೊಡ ಹೊಡಿಲಕ್ಕ ಆಕಿ ನನ್ನ ಪುರುಷ ನೀಲಕಂಠ ರಾಜ ಯಾವ ದೇಶಕ್ಕೆ ಹೋಗಿರಿ ಅಂತಂದು ಆಕಿ ಎಣ್ಣೆಗೆ ಇಳಿತಾಳ ನೀಲ್ಗಂಗಾ.
ಹಾ. ಹ್ಮ್.
ಆಕಿಗೆ ಐದು ಬಳ್ಳು ಸುಡಲ್ಲ, ಇಳಿತಾಳ.
ಹಾ.
ಇಳಿಯೋದು ಮತ್ತೇನದ ಅಂತಂದ್ರೆ ಮತ್ತೆ ಭೀ ಈಕಿಗೆ ಏನನ್ನೇ ಆಗಿಲ್ಲ ಅಂತ ಮತ್ತೇನು ಮಾಡ್ತಾರ, ಒಂದು ಕಲ್ಲು ತಗೋತಾರೆ ಇಂಥವು ಕಾಸು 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 ಕೆಂಪಾಗಿ ಬಂದ್ ಮಾಡ್ತಾರ ಅದು.
ಏನೇನಾಗಿಲ್ಲ ಈಕಿಗೆ ನೀಲ್ಗಂಗಾಗ ಒಳಗ ಯ- ಅಂದ್ರ ನಾ ಪವಿತ್ರ ಇದ್ದ ಅಂತ ಹೇಳಿ ನಂಗ ಅರ್ಥ ಅದು.
ಆಕಿಗೆ
ಯಾರ ನೀಲ್ಗಂಗಾ?
ಆಕಿಗೆ ನೀಲ್ಗಂಗಾ ಆಕಿಗೆ ಏನನ್ನೇ ಆಗಲ್ಲ, ಇಳಿ ಅಂತ ಎಣ್ಣೆ ಇಳಿ ಅಂತ ಹೊಡಿತಾರಲ್ಲ ಆಕಿ ನನ್ನ ಪುರುಷ ನೀಲಕಂಠರಾಜ ಯಾವ ದೇಶಕ್ಕೆ ಹೋಗಿರಿ ಅಂತಂದು ಆಕೆ ಅನಾಮತ್ ಎಣ್ಣೆ ಇಳಿತಾಳ.
ಹಾ. ಹಾ.
ಎಣ್ಣೆ ನಿಂತು ಬಿಡ್ತಾಳೆ. ಎಲ್ಲರೂ ಊರ್ ಜನ ಎಲ್ಲ ನೋಡ್ತದ.
ಹಾ.
ಮತ್ತೇನದ ಅಂತಂದ್ರೆ ಮತ್ತೊಂದು ಕಲ್ಲು ಕಾಸ್ತಾರ ಕೆಂಪ ಬಂದ್ ಬಂದ್
ಅಂದ್ರ ಏನಾಗಲ್ಲ, ನೀ ಎಣ್ಣೆಗ ಇಳದ್ರ ಬಿ ಏನಾಗಲ್ಲ ಆಕಿ ನೀಲ್ಗಂಗಾ.
ಏನು ಬೇಂಗಲ್ಲ ಆಕಿಗೆ ನೀಲ್ಗಂಗಾ.
ಹ್ಮ್.
ಮತ್ತು ಇದು ಆಕಿ ಕಲ್ಲು ಕೈದಾಗ ಕೊಡ್ತಾರೆ, ಕಲ್ಲು ಹಿಡಿಯೋದು ಅಂತ ಕಾಸಿ ಕೆಂಪು ಮಾಡಿ.
ಹ್ಮ್. ಹ್ಮ್. ಹ್ಮ್.
ಆಕೆ ಮತ್ತೆ ಭೀ ನನ್ನ ಗಂಡ ನನ್ನ ಪುರುಷ ನೀಲಕಂಠ ರಾಜ ಯಾವ ದೇಶಕ್ಕೆ ಹೋಗಿರಂತ ಹಿಂಗೆ ಕಲ್ಲು ಹಿಡಿದ್ಕೊಂಡು ನಿಂದಿರ್ತಾರೆ.
ಹಾ.
ಹಿಂಗೆ ಹಿಡ್ಕೊಂಡು ನಿಂದ್ರದಕ್ಕ ಊರು ಜನರು ಎಲ್ಲರೂ ಏನಂತಾರ, ಈಗ ನೀವು ಅಮಾರ ಹೋಗ್ಯಾನ ನೀಲಕಂಠ ರಾಜ, ಈಗ ನೀವು ಅತ್ತಿ ಮಾವ ಇದ್ರಿ, ಈಗ ಹತ್ರ ಇಟ್ಕೋರಿ ಇಲ್ಲಾಂದ್ರೆ ತವ್ರ ಮನೆಗೆ ಕೆಟ್ಟ ಹೆಣ್ಣು ಆಗ್ಸಲ್ರ ಮನೆ ಅಂತ ಹೇಳ್ತಾರ ಅವ್ರು.
ಹ್ಮ್. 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 ಹ್ಮ್.
ಅವ್ರು ಏನು ಮಾಡಿದ್ರು, ಆಕಿನ ಮಾವ ಇದನ್ನು ತವ್ರ ಮನೆಗೆ ಅವ್ರ ತಾಯಿ ನೀರು ನೀರು ಕೊಡ್ತಾಳೆ ನೀಲ್ಗಂಗನ ತಾಯಿ.
ಹ್ಮ್. ಹಾ.
ಕೈ ಕಾಲು ಮಾರಿ ತೊಳ್ಕೊತಾಳ.
ಹಾ.
ಕೈ ಕಾಲು ಮಾರಿ ತೊಳ್ಕೊಂಡು ಹಿಂಗೆ ಪಡ್ಸಲ್ಯಾಗ ಕೂಡ್ತಾರ, ಮಾವ ಸೊಸಿ ಕೂಡ್ತಾರ.
ಹಾ. ಹಾ.
ಕೂಡ್ಲಕ್ಕ ಮಾವ ಏನಂತಾನ, ಈಗ ನಿಮ್ಮ ಹೆಣ್ಣು ನಿಮ್ಮ ಮನೆಗೆ ಮುಟ್ಟುತು,
ಹಾ. ಹಾ.
ನಮ್ಮ ಮಾನ ಕಾದಾಳ, ನಾವು ಇಟ್ಕೊಂಬಲ್ರಿ ಈಗ ಅಂಥೇಳಿ ಅವ್ರ ಮಮ್ಮ ಹೋಯ್ತಾನ
ಹ್ಮ್. ಹಾ. ಅವ್ರು ಇಟ್ಕೊಂಬಲ್ಲ ಅಂತೇಳಿ ಅವ್ರ ಮನಿಗೆ ಅವ್ರಿಗೆ ಕಳ್ಸ್ಕೊಡ್ತಾರ ನೀಲ್ಗಂಗಾ.
ತವ್ರ ಮನೆಗೆ ಕಳ್ಸ್ಕೊಂಡ್.
ತವ್ರ ಮನಿಗೆ ನೀಲ್ಗಂಗಾ.
ಹ್ಞೂ ನೀಲ್ಗಂಗ ತವ್ರ ಮನೆಗೆ ಅವ್ರ ಮಾವ ಅವ್ರ ಮನ್ಯಾಗ ಬಿಟ್ಟು ಬಂದನು.
ಹಾ.
ಅವ್ರ ಮನ್ಯಾಗ ಬಿಟ್ಟು ಬರೋಣ.
ಹೇಳ್ರಿ.
ಸೂರ್ಯ ಹೋಗಲ್ ಹೋದನು, ಚಂದ್ರ ತಗೊಂಡ್ ನಡ್ದನು.
ಹ್ಮ್.
ಯಾರಿಗೆ? ಆಕಿ ತಂಗಿ ಹುಡಿಲಾಕ ಎತ್ತಿನ ಮೇಲೆ ಕೂಡ್ಸ್ಕೊಂಡು ಒಂದು ತಲ್ವಾರ್ ತಕೊಂಡು ನಡ್ದನು.
ಹ್ಮ್. ಹ್ಮ್.
ಹೋದನು ಹೋದನು ಹೋದನು, ಆರಣದಾಗ ಹೋದನು.
ಹ್ಮ್.
ಆರಣದಾಗ ಹೋಗೋಣ ಆಕಿ ನೀಡ್ಕಿ ನೀಡ್ಕಿ ಆಗ್ಯಾನ ನೀಲ್ಗಂಗಾ.
ಹ್ಮ್.
ನೀಡ್ಕಿ ನೀಡ್ಕಿ ಹಾ, ಹುಡಿಲಾಕ ಆರಣ್ಕ
ನೀಲ್ಗಂಗಾ ಕರ್ಕೊಂಡ್ ಹೋಯ್ತಾನೇನ? ಹಾ ಹಾ ಹಾ.
ಆರಣ್ಕ ತಂಗಿಗೆ ಒಯ್ತಾನ ಹುಡ್ಲಾಕ.
ಯಾರಿಗೆ ಹುಡಿಲಾಕ ಹೋಯ್ತಾನ? ತಂಗಿ. ಹ್ಮ್.
ಅವ್ರ ಮಮ್ ಬಿಟ್ಟು ಹೋಗಲ್ಲ ಹೊಟ್ಲಿದ್ದೆ ಅಂತಂದು ನಮ್ಮ ಅಲ್ಲಿ ಗುಣ ಮಾಡಿದ್ ನಮ್ಮ ಮಾನ ಕಳ್ದಿ ಅಂತ ಹೇಳ್ದನಲ್ಲ, ಅದ್ರ ಸಲ್ಯಾಕ ತಂದೆ ಹುಡ್ದು ಬರ್ರಿ ಅಂತ ಹೇಳ್ತಾನ ಮಗಳಿಗೆ.
ಹ್ಮ್. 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 ಹ್ಮ್.
ಅಲ್ಲಿ ಗುಣ ಮಾಡ್ಯ ಅಂದ್ರೆ ಹುಡ್ದು ಬರ್ರಿ, ದೊಡ್ಡ ಹೋಯ್ತೆ ಸಣ್ಣ ಹೋಯ್ತಿ, ಸೂರ್ಯ ಹೋಯ್ತೆ ಚಂದ್ರ ಹೋಯ್ತ್ರಿ ಅಂತಾನ.
ಹ್ಮ್. ಹ್ಮ್.
ಅಂದ್ರ ಸೂರ್ಯ ಅಂತಾನ ನನ್ನಿಂದ ಆಗಲ್ಲ ಆಗಲ್ದ ಇದು ಮಾತು ಅಂತಾನ.
ಹ್ಮ್.
ಇವ್ ಸಣ್ಣ ಏನ್ ಮಾಡ್ತಾನ, ಎತ್ತು ಅದು ಕಟ್ಕೊಂಡ್ ಆಕಿಗೆ ನೀಲ್ಗಂಗಾ ಕೂಡ್ಸ್ಕೊಂಡು ಹೋಯ್ತಾನ ಆರ್ಯಾಣ.
ಹಾ.
ಆರ್ಯಾಣಕ್ ಒಯ್ದು ಹೋಗಾರಲ್ಲಕ ಮತ್ತೇನು ಆಕಿಗೆ ಎಣ್ಣ ನೀಡ್ಕೆ ಆಗ್ಯಾವ ಅಂತ ಆಕಿ
ಹ್ಮ್. ಯಾರೋ ತಂಗಿ.
ತಂಗಿ ಅಂತ.
ಹ್ಮ್.
ಎಣ್ಣ ನೀಡ್ಕೆ ಆಗ್ಯಾವ ನಂಗ ಅಂದ್ರ ಹೋಯ್ತಾರ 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 ಬಾರ ಹರ್ದರಿ ಹೋಯ್ತಾರ.
ಹ್ಮ್. ಹ್ಮ್.
ಹೋಗ್ಲಕ್ಕ ಅಲ್ಲಿ ಏನದ ಅಂದ್ರ ಬಾರಂಬಾಯಿ ಆಲ್ದ ಗಿಡ.
ಹಾ. ಹ್ಮ್.
ಮತ್ ತಂಗಿ ನೀಡ್ಕೆ ಆಗ್ಯಾಳ ಅಂದಲ್ಲ, ಅಲ್ಲಿ ಎತ್ತು ನಿಂದ್ರಿಸಿ ತಂಗಿಗೆ ಅದು ನೀರು ಕುಡಿಸಿ ತಾ ನೀರು ಕೊಂಡು ಈಗೇನದ ಅಂದ್ರ ನೀರು ಅದ್ಕೊಂಡು ಅಣ್ಣಗೇನಂತಾಳೆ, ಅಣ್ಣ ನನಗೆ ನಿದ್ದೆ ಹೊಂಟದ ಅಂತ.
ಹ್ಮ್. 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 ಹ್ಮ್.
ಅಣ್ಣಗೆ ನಿದ್ದೆ ಹೊಂಟದ ಅಂದ್ರೆ ನಾನು ತೊಡೆ ಮೇಲೆ ಮಕ್ಕೋ ಅಂತಾನ.
ಹ್ಮ್.
ಯಾರು? ಚಂದ್ರು.
ಹ್ಮ್.
ನಾನು ತೊಡೆ ಮೇಲೆ ಮಕ್ಕೋ ತಂಗಿ ಅಂತಾನ ನೀಲ್ಗಂಗಾಗ.
ಹ್ಮ್.
ನೀಲ್ಗಂಗಾ ಅಂಬದ ಅಣ್ಣನ ತೊಡೆ ಮೇಲೆ ಮಕ್ಕೋತಾಳ ಹಿಂಗ.
ಹ್ಮ್.
ಅಣ್ಣನ ತೊಡೆ ಮೇಲೆ ಮಕ್ಕೊಲಕ್ಕ ಆಕಿ ಬರ್ಚಕ್ ನಿದ್ದೆ ಹತ್ತದ ನೀಲ್ಗಂಗಾಗ.
ಹ್ಮ್.
ನಿದ್ದೆ ಹತ್ತಾಣ ಹಿಂಗ ಆಕಿ ತೊಡೆ ಮೇಲೆ ಹಿಂಗೆ ತೆಳಗ್ ಮಂಗಸ್ತಾನ ನೆಲ ನೆಲಕ್ಕೆ
ಹಾ.
ತಂಗಿ.
ಹಾ.
ನೆಲಕ್ಕೆ ಮಂಗಿಸಿ ಮುಂದಕ್ಕೆ ಹೋಯ್ತಾನ. ದೂರ ದೂರ ಜರ ಹೋಗೋಣ ಒಂದು ಹಕ್ಕಿ ಹೊಡಿತಾನ.
ಹಾ. ಹಾ.
ಹಕ್ಕಿ ಹೊಡೆದು ತಲವಾರ್ಕ ರಗತ ಹಚ್ತಾನ.
ಹ್ಮ್.
ತಲವಾರ್ಕ ರಗತ ಹಚ್ಚಿ ಈಗ ಏನದ ಅಂದ್ರೆ ಅವ ಹೋಯ್ತಾನ.
ಹ್ಮ್.
ಅವ್ರ ಊರಿಗೆ ಹೊಂಟು ಹೋಯ್ತಾನ ಅವ.
ಹಾ.
ಯಾವ ಯಾವ ನೀರಿಗೆ ನಾನು ನೀಲ್ಗಂಗಾ ಹುಡ್ದು ಬಂದಿದ್ದೆ, ಯಾವ ಯಾವ ನನಗೆ ಆರ್ತಿಗೆ ಮಾಡಿ ಕಂಚಿಂದ ನಾನು ನೀಲ್ಗಂಗಾ ಹುಡ್ದು ಬಂದೆ ಅಂತ ಹೇಳ್ತಾನ.
ಹ್ಮ್. ಮ ನೀಲ್ಗಂಧ ಗಂಗಾ ಅವನ್ ಹೆಣ್ತಿನಿ ಅಲ್ಲ?
ತಂಗಿ ಐತಾಳ.
ನೀಲ್ಗಂಗಾನೇ ತಂಗಿ.
ಹ್ಮ್.
ಹಾ, ಮ ಹೆಣ್ತಿ ಅಂತಂದಲ್ಲ ಅವ.
ನೀಲ್ಕಂಠ ರಾಜ ಹೋದ ನಾವು ಸಮುದ್ರಕ್ಕೆ. ಇದು ಇಷ್ಟು ಕತೆ ಐತದ ಆಕಿಂದು.
ಹಾ. ಹ್ಮ್ ಹ್ಮ್ ಹ್ಮ್.
ಈಕಿಗೆ ವನವಾಸ ಬರ್ತದೋ ಅವ ನೀಲ್ಗಂಗಾ ಗಂಡ ಸಮುದ್ರಕ್ಕೆ ಹೋಯ್ತಾನ ಗಳಿಸ್ಕೊಂಡ್ ಬರ್ತೆ ಅಂತ ಹೇಳಿಲ್ಲ ಈಗಿದ್ ಮಾತು ಸುರು ಫಸ್ಟಿನಾಗೆ.
ಹಾ. ಹಾ ಹಾ ಹಾ. ಹಾ ಹಾ ಹಾ. ಹ್ಮ್.
ಈಗ ಇವ್ರು ಅಣ್ಣ ತಮ್ಮರ ಹೊಡ್ದು ಹಾಕೋರು ಬಡರು ಅಂದ್ರ ಈಗ ಹೊಡ್ಯಲ್ಲ ಅವ ಬಿ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
ತಂಗಿಗೆ ಸೂರತ್ ನೋಡಿ ಆಕಿನ ಹೊಟ್ಟೆದ ನೋಡಿ ಎತ್ತಕ್ ಬದುಕಾಳ ಅಂತಂದು ಅಲ್ಲಿ ವೈರಣದಾಗ ಒಯ್ದು ಬಿಟ್ಟು ಬರ್ತಾನ ಆಕಿಗೆ ಚಂದ್ರ.
ಯಾರು? ಚಂದ್ರ. ಹ್ಮ್.
ವೈರಣದಾಗ ನೀಲ್ಗಂಗಾಗ ವೈರಣದಾಗ ಒಯ್ದು ಬಿಟ್ಟು ಬರ್ತಾನ.
ಯಾರೀ? ನೀಲ್ಗಂಗಾ. ಹಾ.
ಒಯ್ರಣದಾಗ ಬಿಟ್ಟು ಬಂದ್ರ ಇಲ್ಲಿ ತಾಯಿಗೆ ಬಂದು ಹೇಳ್ತಾನ, ನಾ ಹುಡ್ದು ಬಂದೆ ತಂಗಿ ಕಂಚಿನ ಆರತಿ ಮಾಡಂತ.
ಹ್ಮ್. ಹ್ಮ್.
ಮತ್ತು ಆಕಿ ಮಗನಿಗೆ ನೀರು ನೀರು ಕೊಟ್ಟು ಮೈ ತೊಳ್ಕೊಳಕ್ ಹಚ್ಚಿ ಕಂಚಿನ ಆರತಿ ಮಾಡಿ ಅವ ಈಗ ಅಪ್ಪನ ರಾಜೊಟ್ಟಿಗೆ ಮೇಲೆ ಕುಂತು ಚಂದ್ರಂಬ.
ಹ್ಮ್. ಹ್ಮ್. ಹ್ಮ್.
ಆಯ್ತು, ಈಗ ಆಕಿಗೆ ಎಚ್ಚರ ಆಯ್ತದಲ್ಲಿ ನೀಲ್ಗಂಗಾ ಎಚ್ಚರ ನಮ್ಮ ಅಣ್ಣ ಎತ್ತ ಹೋದನು.
ಹ್ಮ್. ಹ್ಮ್. ಹ್ಮ್.
ಘಟ್ಟಾಗ ಅವ ತಿರುಗ್ತಾಳ ಬ ಬಸ್ರಣತಿ, ಅನ್ನ ಬ್ಯಾಡ ನೀರು ಬ್ಯಾಡ ಏನಿಲ್ಲ.
ಹಾ. ಹ್ಮ್. ಹ್ಮ್.
ಘಟ್ಟಗ ಅವರ್ ತಿರುಗಿ ಘಳ ಘಳ ಅಳ್ತಾಳ. ಹತ್ತು ಹತ್ತು ಅಲ್ಲೊಂದು ಶರಣ ಬಸಪ್ಪನ ಗುಡಿ ಇರ್ತದ ಗಿಡತಾಗ ಅಣ್ಣ ಬಿಟ್ಟು ಹೋಯ್ತಾನ ಚಂದ ಹ್ಮ್ ಚಂದ್ರು ಬಿಟ್ಟು ಹೋದ್ಮೇಲೆ ಆಕಿ ಏನದ ಅಂತಂದ್ರ ಆರಣದಾಗ ಒಂದು ಬಸವಣ್ಣನ ಗುಡಿ ಅಂತೀವಿ.
ಹ್ಮ್. ಹಾ, ಅಣ್ಣ ಬಿಟ್ಟು ಹೋಯ್ತಾನ. ಹಾ, ಚಂದರ್. ಹ್ಮ್. ಹಾ, ಬಸವಣ್ಣನ ಗುಡಿ ಇರ್ತದ.
ಹಾ, ಬಸವಣ್ಣನ ಗುಡಿಯಾಗ ಏನದ ಅಂತಂದ್ರ ಹೋಗಿ ಕೂಡ್ತಾಳ, ಪೂಜೆ ಕರಿ ಬರ್ತಾನ.
ಹಾ.
ಮತ್ತೇನದ ಅಂದ್ರ ಮನೆಗೆ ಕರ್ಕೊಂಡು ಹೋಯ್ತಾನ.
ಪೂಜಾ ಕರಿ.
ಪೂಜೆ ಕರಿ ಮನೆಗೆ ಕರ್ಕೊಂಡೋಣ ಒಂದ್ ಐದ್ ದಿನಕ್ಕೆ ಹಡಿತಾಳ ಆಕಿ, ಗಂಡಸ ಮಗ ಹುಡ್ತಾನ ನೀಲ್ಗಂಗ.
ಹಾ. ಹಾ.
ಗಂಡಸ ಮಗ ಹುಟ್ರ ಹತ್ತುರ್ ಮುತ್ತು ಹೋತಾನ, ನಕ್ಕರ್ ರತ್ನ ಉಳ್ತಾವ.
ಹ್ಮ್.
ಮಗ ಹುಟ್ಟದನ್ ಮಗ ಹುಟ್ಟಬೇಕಾದ್ರ ಮತ್ತೇನು ಮತ್ ಮನೆಗೆ ಬರ್ತಾನ.
ಹ್ಮ್.
ಮನೆಗೆ ಬಂದಂದ್ರ ಮನೆಗೆ ಏನು ಎಲ್ಲ ಹಾಳು ಬೀಳ್ತದ.
ಹ್ಮ್.
ಹಾಳು ಬೀಳೋಣ ಮತ್ತೇನು ಹೆಂಡತಿ ಕರ್ಕೊಂಡ್ ಬರ್ತಾನ ನೀಲ್ಕಂಠ ಅಜ್ಜ.
ಮನೆಗೆ ಯಾರು ಬರ್ತಾರ? ನೀಲ್ಕಂಠ ರಾಜ. ಹಾ.
ನೀಲ್ಗಂಗಾ ಕರ್ಕೊಂಡ್ ಬರ್ತಾನ. ಹಿಂಗೆಲ್ಲ
ಅವ ಘಟ್ಟದಾಗ ಹುಡ್ಕೋತ ಬಂದಿರ್ತಾನ ಆಕಿ ನೀಲ್ಗಂಗಾ ಹುಡ್ಕೊಲಕ್.
ಹುಡ್ಕೋತ ಬರ್ತಾನ. ಹುಡ್ಕೋತ ಬಂದಿನ ಮೇಲೆ ಏನದ ಅಂತಂತಂದ್ರ ಮತ್ತ ಆಕಿ ದೇವ್ರ ಬಲ್ಕ್ ಹೋಗಿ ಅವ ಬಿ ಆ ಊರಾಗ ತಿರುಗ್ತಾನ.
ಹ್ಮ್.
ಮೈ ಮೇಲಿನ ಬಟ್ಟೆ ಎಲ್ಲ ಕಳದು ಸುಟ್ಟು ಬೂದಿ ಮಾಡಿ ಗ್ವಾಸ ರೇಷೆ ಹಾಕಿ ಊರಾಗೆಲ್ಲ ತಿರುಗ್ತಾನ.
ಹ್ಮ್. ಹ್ಮ್.
ಊರಾಗೆಲ್ಲ ತಿರುಗಿ ಏನದ ಅಂತಂದ್ರ ಮಠದಾಗ ಹೋಯ್ತಾನ. ಮಠದಾಗ ಆಕಿ ಹಾಡ್ದಿರ್ತಾಳ ನೀಲ್ಗಂಗಾ.
ಹ್ಮ್.
ಹತ್ತುರ್ ಮುತ್ತು ಹೋತಾನ, ನಕ್ಕುರ್ ಹತ್ತರು ಮುತ್ತಂದು ಮರ್ದ ತುಂಬ ತಂದು ಅವನಿಗೆ ನೀಡ್ತಾಳ ಗ್ವಾಸ ಏನಂತ.
ಹ್ಮ್.
ಅವ ನೀಲ್ಕಂಠ ರಾಜ ಇರ್ತಾನ, ಆಕಿ ಗುರ್ತಿರಲ್ಲ.
ಹ್ಮ್. ಹ್ಮ್.
ಅದೇನದ ಅಂತಂದ್ರ ಆಕಿ ನೀಲ್ಗಂಗಾ ಖೂನ ಹಿಡ್ದು ಅವಾಗ ಏನದ ಅಂತಂದ್ರ ನೀಲ್ಗಂಗಾ ಕರ್ಕೊಂಡ್ ಬರ್ತಾನ. ನೀಲ್ಗಂಗಾಗ ಆ ಕೂಸಿಗೆ ಮಗ ಹುಟ್ಟತಾನಲ್ಲ, ಮಗ ಹುಡ್ತು ಕರ್ಕೊಂಡ್ ಬರ್ಲತ್ರ ಹಿಂಗ ತವ್ರ ಮನಿ ಹಾದ್ಯಾಗೆ ಇರ್ತದ.
ಹ್ಮ್. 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 ಹ್ಮ್.
ತವ್ರ ಮನಿ ಹಾದ್ಯಾಗಿದ್ರ ಏನದ ಅಂತಂತಂದ್ರ ತಾಯಿ ತಂದೆ ಭೀ ಬರ್ತಾರ, ನಡಿ ಮಗ ಮನೆಗೆ ಒಂದ್ ಥೋಡೆ ನೀರು ಕುಡಿಯಟಿ ಜರ ರೊಟ್ಟಿ ಉಂಬಟಿ, ನೀರ್ ಭೀ ಕುಡಿಯಲ್ಲ ರೊಟ್ಟಿ ಭೀ ಉಂಬಲ್ಲ, ನಾ ನಿಮ್ಮ ಮಾರಿ ಭೀ ನೋಡಲ್ಲ ಅಂತ ಅಂತಾಳಾಕಿ.
ಹ್ಮ್. ಹ್ಮ್.
ಅನ್ಬೇಕಾದ್ರೆ ಮತ್ತೇನು ಅಲ್ಲಿಂದ ಮನೆಗೆ ಬರ್ತಾರ, ಕೂಸಿಗೆ ತೋಟ್ಲಾಗ ಹಾಕ್ತಾರ. ಅಣ್ಣ ಅಣ್ಣ ತಮ್ರಿಗೆ ಸೂರ್ಯ ಚಂದ್ರಿಗೆ ಇಬ್ಬರಿಗೆ ಹೊದಕಿ ಮಾಡ್ತಾರ.
ಹ್ಮ್.
ಆಯ್ತು, ಆಯಿ ಮುತ್ತೆ ಏನದ ಅಂದ್ರ ಕೂಸಿಗೆ ನೋಡ್ಲಾಕ್ ಹೋಯ್ತಾರ.
ಹಾ.
ಕೂಸಿಗೆ ನೋಡ್ಲಾಕ್ ಹೋದ್ರ ನಮ್ ಕೂಸಿ ನೀವ್ ಯಾಕೆ ಆಡಸ್ತೀರಿ ಅಂತ ಇಷ್ಟ ಅಂತ.
ಹಾ.
ಆಯ್ತಾ.
ಹಾ.
ನಮ್ಮ ತಾಯಿಯವರಿಗೆ ತುಂಬ ಧನ್ಯವಾದಗಳು. ತುಂಬ ಒಳ್ಳೆಯ ಕತೆಗಳು ಇದೆ. ಇನ್ನು ಮುಂದೆ ವಿಡಿಯೋನು ಹಾಕ್ತೀನಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.
ಗಂಗನ್ ತಾಯಿ ಏನ್ ಮಾಡ್ತಾಳ ಅಂದ್ರ,
ಹ್ಮ್
ನೋಡ್ರಿ, ಈಗ ನೀಲ್ಗಂಗನ್ ತಂದೆ ಬಿ ರಾಜ ಇರ್ತಾನವ,
ನೀಲ್ಗಂಗನ್ ತಂದೆ ರಾಜ ಇರ್ತಾನ.
ರಾಜ ಇರ್ತಾನ.
ಹಾ
ಆ ರಾಜ ಏನ್ ಮಾಡ್ತಾನ ಅಂದ್ರ, ಇದು ಅವ ಮನಿಗ್ ಬರ್ತಾನ ಸಂಜಿಗ್.
ರಾಜ ಇದ್ದಿನೋ ಮನಿಗೆ ಬರ್ತಾನ.
ಹಾ, ಅವ್ರ ತಂದೆ ನೀಲ್ಗಂಗನ್ ತಂದೆ ರಾಜ ಇರ್ತಾನ, ಅವ ಮನೆಗೆ ಬರ್ತಾನ ಊಟಕ್ಕೆ.
ಹ್ಮ್ ಹ್ಮ್
ನೋಡ್ರಿ, ನಿಮ್ಮ ಮಗಳು ನೀಲ್ಗಂಗಾ ಅವ್ರದ್ದು ಅಲ್ಲಿ ಗುಣ ಮಾಡ್ಯಾಳ ಅಂತ ಅವ್ರ ಮಾನ ಕಳ್ದಾಳಂತ.
ಹ್ಮ್
ಮತ್ತೇನದ ಅಂತಂದ್ರು, ನಿಮ್ಮ ಹೆಣ್ಣು ನಿಮಗೆ ಮುಟ್ಟುತ್ತಂತು ಅವ್ರು ಹೋದ್ರು ಅಂತ ಹೇಳ್ತಾಳಕಿ
ಹಾ ಹಾ
ತಾಯಿ ತಂದಿಗೆ ಹೇಳ್ತಾಳ.
ತಂದೆ ಹೇಳ್ತಾನ.
ಹ್ಞೂ ಹಿಂಗೆ ಅಲ್ಲಿ ಗುಣ ಮಾಡ್ಯಾಳ ಅಂದ್ಮೇಲೆ ಅವನಿಗೆ ರಾಜ ಸಣ್ಣ ತಲೆಗೆರ್ದಂಗೆ ಮಾಡ್ದ ನಾವು.
ಹಾ
ದೊಡ್ಡ ರಾಜ ಸೈನ, ಸಣ್ಣ ಚಂದರ್ ಸೈನ ಇರ್ತಾರ,
ಹಾ ಅಂದ್ರೆ ಇಬ್ಬರು ಅಣ್ಣ ತಮ್ಮರು ಇರ್ತಾರ.
ಅಣ್ಣ ತಮ್ಮರು ಇರ್ತಾರ.
ಹಾ
ಈಗ ಅವೇ ಇಬ್ಬರು ಅಣ್ಣ ತಮ್ಮರು ಮಕ್ಕಳು ಬಂದು, ನೀನು ಇಬ್ಬರು ಭೀ ಬಂದು, ಏ ಯಾರು ಒಯ್ತ್ರ ಈಕಿಗೆ ಒಯ್ರಣದಾಗ ಒಯ್ರಿ, ಹುಡ್ದಾಕ್ ಬರ್ರಿ, ಈಕಿ ಮನೆಗೆ ಇರಕ್ ಕಾಬಿಲಿಲ್ಲ ಅಂತ ಯಾರು ರಾಜ ಹೇಳ್ತಾನ.
ಹಾ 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 ಹ್ಮ್ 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 ನೀಲ್ಕಂಠ ರಾಜ.
ಆಕೆಗೆ ಯಾರು ಹುಡುದ್ರಲ್ಲ ಅದು ನಂದು ರಾಜೋಟಿಗೆ ಮೇಲೆ ಅವ್ರು ಕೂಡ್ಬೇಕು ಅಂತ ಹೇಳ್ತಾನ.
ಹಾ ಯಾರಿಗೆ? ಅವನ ಹೆಂಡ್ತಿಗೆ.
ಹೆಣ್ತಿಗೆ ಎತ್ಕ ಮಕ್ಳಿಗೆ ಸೂರ್ಯಚಂದ್ರ, ಇದು ಸೂರ್ಯ ಸೂರ್ಯಚಂದ್ರ ಇದ್ದಂಗ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಈಗ ನೋಡು, ಇದು ಮಾತಿದು ಹಿಂಗ.
ಹ್ಮ್ ಹ್ಮ್
ಹ್ಮ್ ಅಂದ್ರ ಈಕೆಗೆ ಯಾರು ಹುಡುದ್ರಿ ಅವ್ರ ರಾಜೊಟ್ಟಿಗೆ ಮೇಲೆ ಕೂಡ್ತ್ರಿ. ಹೋಗು, ಸೂರ್ಯ ನಿಂಗ ಆಯ್ತದೇನೋ ಅಂತ ಕೇಳ್ತಾನ.
ಹ್ಮ್ ಹ್ಮ್
ಅವ ದೊಡ್ಡವನ ಹೆಸರು ಸೂರ್ಯ ಇರ್ತದಲ್ಲ, ಅವ ಏನಂತಾನ, ಇದು ನನ್ನಿಂದ ಆಗ್ಲಾರ, ಮತ್ತೆ ಈಕಿಗೆ ಒಯ್ದು ಹುಡ್ದಾಕ್ಬೇಕು ಅಂತ ಹೇಳಿ ನಾವು ಹುಡ್ದಾಕ್ ರಕ್ತ ಹಚ್ಕೊಂಬರ್ಬೇಕು ತಲ್ವಾರ್ಕ ಅಂತ ಹೇಳಿಂದಿತ್ತದು.
ಹ್ಮ್ ಹಾ ಹಾ ಹಾ
ಅಂದ್ರ ದೊಡ್ಡ ಆಗಲ್ಲ ಅಂದನು.
ಹ್ಮ್
ಈಗ ಸಣ್ಣ ಚಂದ್ರ ಏನ್ ಮಾಡ್ತಾನ, ತಂದನು ಎತ್ ತಂದನು, ಎತ್ತ ತಂದು ಕುದುರೆ ಮೇಲೆ ಕೂಡ್ಸ್ಕೊಂಡು ತಂಗಿ ತಕೊಂಡ್ ನಡ್ದನು ಹೊಡಿಲಾಕ ಆರಣ.
ಹ್ಮ್ ಹ್ಮ್ ಹ್ಮ್
ಆರಣ ಕುಡಿಲಾಕ ಹೋದನು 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 ಹೋದನು, ಬಾರ ಹರ್ದಾರಿಗೆ ಹೋದನು.
ಬಾರ ಹರ್ದರಿ.
ಹ್ಮ್
ಬಾರ ಹರ್ದರಿ ಒಂದ್ ಹರ್ದರಿಗೆ ಎಷ್ಟು ಕಿಲೋಮೀಟರ್?
ಅದು ಕಿಲೋಮೀಟ್ರ್ ಕಿಲೋಮೀಟ್ರ್ ಇಲ್ಲ, ನಮ್ಗೆ ಅದು ತಿಳಿಯಲ್ಲ, ಹರ್ದಾರಿನೇ ಅನ್ನೋದು ಗುರ್ತು.
ಹಾ ಹಾ ಹರ್ದರಿ ಅಂದ್ರ ಹಾ ಹಾ.
ಹಾಂ, ಬಾರ ಹರ್ದಾರಿ ಅಂತಂತ.
ಇದು ಬಾಲ್ಕಿ ಒಂದ್ ಹರ್ದರಿ ಐತ.
ಹ್ಮ್ ಹರ್ದಾರಿ ಅಂದ್ರೆ ಘಟ್ಟ ಗವರ್ದಾಗ ನಡ್ದ್ರ ಅವ್ರ ಆಕಿ ಹುಡಿಲಾಕ
ಹಾ, ಯಾರಿಗೆ ಹೊಡಿಲಕ?
ತಂಗಿಗೆ. ಈಗ ಅಲ್ಲಿ ಗುಣ ಮಾಡ್ಯಾರ ಅಂತಂದು ಅವ್ರ ಮಾಮ ತಂದು ಮನೆಗೆ ಜರ ತಲೆಯಾಗ ಜರ ಸೀದಾ ತಗೋಕ್ ಹಿಂಗ.
ತಂಗಿಗೆ ಯಾಕ? ಹಾ.